ನಮಸ್ಕಾರ. ಇವತ್ತು ಏನು ನಿನ್ನೆ ನಮ್ಮ CBSE, Central Board of Secondary ಎಜುಕೇಷನ್ನ 10ನೇ ತರಗತಿಯ ಫಲಿತಾಂಶ ಇಡೀ ರಾಷ್ಟ್ರಾದ್ಯಂತ ಪ್ರಕಟಣೆಯಾಗಿದೆ. ನಮ್ಮ ಶ್ರೀನಿವಾಸಪುರ ತಾಲೂಕಿನ ವಿಷನ್ ಇಂಡಿಯಾ ಪಬ್ಲಿಕ್ ಶಾಲೆಯ ಸಿಬಿಎಸ್ಇ ಫಲಿತಾಂಶ ತಿಳಿಸಿಕೊಳ್ಳಲು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಾಗಿರ್ತಕ್ಕಂಥ ಪತ್ರಿಕಾ ಮಾಧ್ಯಮ ಮಿತ್ರರು, ದೃಶ್ಯ ಮಾಧ್ಯಮ ಮಿತ್ರರಿಗೂ ಸ್ವಾಗತ ಬಯಸ್ತಾ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ಅಸ್ಮಾ ತಬಸುಮ್ರವರು ಮತ್ತು ನಮ್ಮ ಸಂಸ್ಥೆಯ ಸಿಒಒ ಆಗಿರ್ತಕ್ಕಂಥ ಶ್ರೀ ಗಗನ್ರವರು ಮತ್ತು ನಮ್ಮ ಒಂದು ಶಾಲೆಯ ಉಪ ಪ್ರಾಂಶುಪಾಲರಾಗಿರ್ತಕ್ಕಂಥ ಶ್ರೀಮತಿ ದೀಪಾರವರು ಮತ್ತು ಕೋಆರ್ಡಿನೇಟರ್ ಆಗಿರ್ತಕ್ಕಂಥ ಶ್ರೀಮತಿ ಸೋಗ್ರಾರವರು ಮತ್ತು ಶಿಕ್ಷಕರಾಗಿರ್ತಕ್ಕಂಥ ರಮೇಶ್ ಅವರು ಹಾಜರಿದ್ದಾರೆ. ಮತ್ತು ಅತಿ ಹೆಚ್ಚು ಅಂಕಗಳು ಗಳಿಸಿರ್ತಕ್ಕಂಥ ಮಕ್ಕಳ ಪೋಷಕರು ಸಹಿತ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದಾರೆ. ತಮಗೆಲ್ಲ ಗೊತ್ತಿರೋ ಥರ ವಿಷನ್ ಇಂಡಿಯಾ ಪಬ್ಲಿಕ್ ಶಾಲೆ ಆರಂಭ ಆಗಿ 11 ವರ್ಷ ಪೂರ್ಣ ಆಗಿದೆ ಮತ್ತು ಈಗಾಗಲೇ ಐದು ಬ್ಯಾಚಸ್ ಸಿಬಿಎಸ್ಇ 10ನೇ ತರಗತಿಯಲ್ಲಿ ಉತ್ತೀರ್ಣರಾಗಿ ಹೆಚ್ಚಿನ ಒಂದು ಶಿಕ್ಷಣನ ಇಡೀ ರಾಜ್ಯಾದ್ಯಂತ ಪಡೀತಾ ಇದ್ದಾರೆ. ಕಳೆದ ನಾಲ್ಕು ಸಾಲಿನಲ್ಲೂ ಸಹಿತ ನಮ್ಮ ವಿಷನ್ ಇಂಡಿಯಾ ಪಬ್ಲಿಕ್ ಶಾಲೆ ಸಿಬಿಎಸ್ಇ ಫಲಿತಾಂಶದಲ್ಲಿ 100ಕ್ಕೆ 100 ಪರ್ಸೆಂಟೇಜ್ ಪಡೆದಿತ್ತು. ಅದೇ ಥರ 2020-25ನೇ ಸಾಲಿನಲ್ಲೂ ಸಹಿತ 100ಕ್ಕೆ 100% ಎಲ್ಲ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಸತತ ಐದನೇ ಬಾರಿ 100% ರಿಸಲ್ಟ್ಸ್ನ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಾಲೆಗೆ ತಂದುಕೊಟ್ಟಿದ್ದಾರೆ. ಸತತವಾಗಿ 5 ವರ್ಷ 100% ರಿಸಲ್ಟ್ ಬರಲು ಕಾರಣಕರ್ತರಾಗಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಮತ್ತು ಈ ಒಂದು ಶಾಲೆಯ ಪ್ರಾಂಶುಪಾಲರು ಮತ್ತು ಶಿಕ್ಷಕರಿಗೂ, ಶಿಕ್ಷಕೇತರ ಸಿಬ್ಬಂದಿಗಳಿಗೂ, ಎಲ್ರಿಗೂ, ವಿಶೇಷವಾಗಿ ಪೋಷಕರಿಗೂ ನಾನು ಕೃತಜ್ಞತೆಗಳು ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಶಾಲೆಯಲ್ಲಿ ಈ ಬಾರಿ 58 ಜನ ಸಿಬಿಎಸ್ಇಯ 10ನೇ ತರಗತಿಯ ಪರೀಕ್ಷೆಯಲ್ಲಿ ಹಾಜರಾಗಿದ್ದರು. 58ಕ್ಕೆ 58 ಜನ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಈ 58 ಜನದಲ್ಲಿ 12 ವಿದ್ಯಾರ್ಥಿಗಳು ಹೈ ಡಿಸ್ಟಿಂಕ್ಷನ್ ಪಡೆದು ಉತ್ತೀರ್ಣರಾಗಿದ್ದಾರೆ. 16 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಪಡೆದು, 19 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿ ಫಸ್ಟ್ ಕ್ಲಾಸಲ್ಲಿ, ಉಳಿದಿರ್ತಕ್ಕಂಥ 11 ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ 100ಕ್ಕೆ 100% ರಿಸಲ್ಟ್ಸ್ ಬಂದಿದೆ. ವಿಶೇಷವಾಗಿ ಹೇಳಬೇಕು ಅಂದರೆ, ಇಬ್ಬರು ವಿದ್ಯಾರ್ಥಿಗಳು 100ಕ್ಕೆ 100% ಮಾರ್ಕ್ಸ್ ಪಡೆದಿದ್ದಾರೆ. ಮತ್ತು ಧರ್ನೇಶ್ ಕೆಎಸ್ ಎಂಬ ವಿದ್ಯಾರ್ಥಿ 500ಕ್ಕೆ 480 ಮಾರ್ಕ್ಸ್ ಪಡೆದು ಇಡೀ ಜಿಲ್ಲೆಯಲ್ಲೇ ಪ್ರಥಮ ಸ್ಥಾನದಲ್ಲಿದ್ದಾರೆ. ಕಳೆದ ವರ್ಷ ಸಹಿತ ನಮ್ಮ ಶಾಲೆಯ ವಿದ್ಯಾರ್ಥಿ ಇಡೀ ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿದ್ದರು. ಈ ಒಂದು ಸಾಲಿನಲ್ಲೂ ಸಹಿತ ಧರ್ನೇಶ್ ಕೆಎಸ್ ಎಂಬ ವಿದ್ಯಾರ್ಥಿ 480 ಮಾರ್ಕ್ಸ್ 500ಕ್ಕೆ ಪಡೆದು 96% ಸ್ಕೋರ್ ಮಾಡೋ ಮುಖಾಂತರ ಇಡೀ ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿದ್ದಾರೆ. ಕವನ ಎನ್ ಎಂಬ ವಿದ್ಯಾರ್ಥಿ 500ಕ್ಕೆ 478 ಮಾರ್ಕ್ಸ್ ಪಡೆದು 95.6% ಮುಖಾಂತರ ಇಡೀ ಡಿಸ್ಟ್ರಿಕ್ಟ್ಗೆ ಎರಡನೇ ಸ್ಥಾನದಲ್ಲಿದ್ದಾರೆ. ನಂದಿತಾ ಎಂ ಎಂಬ ವಿದ್ಯಾರ್ಥಿನಿ 477 ಮಾರ್ಕ್ಸ್ 500ಕ್ಕೆ ಪಡೆದು 95.4% ಮುಖಾಂತರ ಜಿಲ್ಲೆಗೆ ಮೂರನೇ ಸ್ಥಾನದಲ್ಲಿದ್ದಾರೆ. ಪೂಜಿತಾ ರೆಡ್ಡಿ ಎಂಬ ವಿದ್ಯಾರ್ಥಿನಿ 500ಕ್ಕೆ 472 ಮಾರ್ಕ್ಸ್ ಪಡೆದು ನಾಲ್ಕನೇ ಸ್ಥಾನ. ಮಧುಕರ್ ನಾರಾಯಣ್ 500ಕ್ಕೆ 469 ಮಾರ್ಕ್ಸ್ ಪಡೆದು ಐದನೇ ಸ್ಥಾನ ಮತ್ತು ಮೇಘಶ್ರೀ 465 ಮಾರ್ಕ್ಸ್ ಪಡೆದು ಆರನೇ ಸ್ಥಾನದಲ್ಲಿ ಇದ್ದಾರೆ. ಸೈನ್ಸ್ ವಿಭಾಗದಲ್ಲಿ ಕವನ ಮತ್ತು ನಂದಿತಾ ಎಂಬ ವಿದ್ಯಾರ್ಥಿನಿಯರು 100ಕ್ಕೆ 100 ಮಾರ್ಕ್ಸ್ ಪಡೆದು ಉತ್ತಮ ಸಾಧನೆ ಮಾಡಿದ್ದಾರೆ. ಅದೇ ಥರ ಸೋಷಿಯಲ್ ಸ್ಟಡೀಸಲ್ಲಿ ಮಧುಕರ್ ನಾರಾಯಣ ಎಂಬ ವಿದ್ಯಾರ್ಥಿ 100ಕ್ಕೆ 99 ಮಾರ್ಕ್ಸ್ ಪಡೆಯುವ ಮುಖಾಂತರ ಉತ್ತಮ ಸಾಧನೆ ಮಾಡಿದ್ದಾರೆ. ಇಂಗ್ಲೀಷ್ನಲ್ಲಿ 100ಕ್ಕೆ 97 ಮಾರ್ಕ್ಸ್ ಮಧುಕರ್ ನಾರಾಯಣ, ಧರ್ನೇಶ್, ಪೂಜಿತಾ, ಕವನ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಡೆದಿದ್ದಾರೆ. ಮ್ಯಾಥಮೆಟಿಕ್ಸಲ್ಲಿ ಕವನ ಎಂಬ ವಿದ್ಯಾರ್ಥಿನಿ 100ಕ್ಕೆ 94 ಮಾರ್ಕ್ಸ್ ಪಡೆದು ಈ ಒಂದು ಸಬ್ಜೆಕ್ಟಲ್ಲಿ ಉತ್ತಮವಾದ ಒಂದು ಅಂಕ ಸ್ಕೋರ್ ಮಾಡಿದ್ದಾರೆ. ಕನ್ನಡನಲ್ಲಿ 100ಕ್ಕೆ 97 ಮಾರ್ಕ್ಸ್ ಧರ್ನೇಶ್, ಕವನ, ನಂದಿತಾ ಎಂಬ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಡೆದು ಉತ್ತಮ ಒಂದು ಸಾಧನೆ ಮಾಡಿದ್ದಾರೆ.
ಈ ಸಾಧನೆ ಮಾಡಲು ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಮತ್ತು ವಿಶೇಷವಾಗಿ ನಮ್ಮ ಸಂಸ್ಥೆಯ ಪ್ರಾಂಶುಪಾಲರಾಗಿರ್ತಕ್ಕಂಥ ಶ್ರೀಮತಿ ಅಸ್ಮಾ ತಬ್ಸುಮ್ ಅವರು ಮತ್ತು ನಮ್ಮ ಸಂಸ್ಥೆಯ ಶಿಕ್ಷಕ ಸಿಬ್ಬಂದಿ ವರ್ಗದವ್ರಿಗೂ, ಶಿಕ್ಷಕೇತರ ಸಿಬ್ಬಂದಿ ವರ್ಗದವ್ರಿಗೂ, ವಿಶೇಷವಾಗಿ ಈ ಒಂದು ಸಾಧನೆ ಮಾಡಲು ಕಾರಣಕರ್ತರಾಗಿ ನಿರಂತರವಾಗಿ ನಮ್ಮ ಸಂಸ್ಥೆಗೆ ಪ್ರೋತ್ಸಾಹ ಕೊಡ್ತಾ ಇರ್ತಕ್ಕಂಥ ಪೋಷಕರಿಗೂ ಸಹಿತ ನಾನು ವಿಶೇಷವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಮ್ಮ.